ಹೋಗಪ್ಪ, ಏನಾದ್ರು ಸುದ್ದಿ ತಗೊಂಡು ಬಂದಾಗ ನಾನು
ಮಾಡಿರುವುದು ಈಗಾಗಲೇ ನಾವು ಟಿವಿ ಮಾಧ್ಯಮಗಳಲ್ಲೂ ನೋಡಿದ್ದೇವೆ.
ಹಾಕೊಂಡು ಒಂದು ವರದಿ ಮಾಡ್ಲಾಕ್ ಹೋದಾಗ
ನಾಳೆ ಮತ್ತೆ ಅದರ ಮಾಡ್ತಾರೆ, ನಾಳೆ ಮತ್ತೆ.
ಮೇಲೆ ಅನ್ಯಾಯ ಮಾಡಿದಂತ ಫಾರೆಸ್ಟ್ ಅಧಿಕಾರಿಗೆ ಧಿಕ್ಕಾರ. ಫಾರೆಸ್ಟ್ ಅಧಿಕಾರಿಗೆ ಅಮಾನತುಗೊಳಿಸಲು ಧಿಕ್ಕಾರ.
ರೋನ್ ಜರ ಏನು ಬರ್ತದೆ. ಕಾರ್ಡ್ ಫುಲ್ ಆಯ್ತು. ಜರ ಮೊಬೈಲ್ ಇಡು ಅಂದ್ರೆ ಜರ ಯಾರು ಮೊಬೈಲ್.
ಸದಸ್ಯರಾಗಿರ್ತಕ್ಕಂಥ ರವಿ ಅಂತಕ್ಕಂಥ ಪತ್ರಕರ್ತರ ಮೇಲೆ ಅಮಾನುಷವಾಗಿ ನಡ್ಕೊಂಡು ಒಂದು ಅರಣ್ಯ ಅಧಿಕಾರಿ ಅವಮಾನೀಯತವಾಗಿ ನಡ್ಕೊಂಡು ಮತ್ತು ಭಾಳ ಒಂದು ರೌಡಿ ಥರ ವರ್ತನೆ ಮಾಡಿ ಒಂದು ಪತ್ರಕರ್ತರಿಗೆ ಥಳಿಸಿದಂಥ ಘಟನೆಯನ್ನು ಕುರಿತು ಇವತ್ತು ಎಲ್ಲ ಪತ್ರಕರ್ತರು ಒಕ್ಕೂರಿನ ಖಂಡಿಸಿದ್ದೇವೆ. ಈಗಾಗಲೇ ಅವನ ಮೇಲೆ FIR ಆಗಿದೆ. ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ ಮತ್ತು ಅರಣ್ಯ ಸಚಿವರಿಗೂ ಪತ್ರಗಳನ್ನು ಕೊಟ್ಟಿವೆ. ಈಗ FIR ಆಗಿದ್ದರೂ ಸಹ SP ಅವರಿಗೆ ಬಂದು ಭೇಟಿಯಾಗಿ ಇಡೀ ಪತ್ರಕರ್ತರು ನೀವು ಭೇಟಿಯಾಗಿ ಅವರನ್ನು ಬಂಧಿಸಬೇಕು ಅಂತೇಳಿ ಆಗ್ರಹಪಡಿಸಿದ್ದೇವೆ. ಇದೆಲ್ಲವೂ ಮತ್ತೆ ತತ್ಕ್ಷಣ 24 ಅವರ್ಸ್ನಾಗ ಕಾನೂನಾತ್ಮಕವಾಗಿ ಅವನಿಗೆ FIR ಆಗಿದ್ದಕ್ಕೋಸ್ಕರ ಅವನನ್ನು ಬಂಧಿಸಿ ಅಮಾನತುಗೊಳಿಸ್ಬೇಕಂತೇಳಿ ಎಲ್ಲ ಪತ್ರಕರ್ತರು ನಾವು ಒಂದು ಬೇಡಿಕೆಯನ್ನು ಇಟ್ಟಿದ್ದೇವೆ. ಒಂದು ವೇಳೆ 24 ಗಂಟೆಯಲ್ಲಿ ಅವನು ಅಮಾನತಾಗಿದ್ರೆ ಮತ್ತೊಂದು ಸಭೆಯನ್ನು ಸೇರಿ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಪತ್ರಕರ್ತರು ಈ ಘಟನೆ ಕುರಿತು ತುಂಬ ಗಂಭೀರವಾಗಿ ಆಲೋಚಿಸಿ ಮುಂದಿನ ಸೂಕ್ತ ಕ್ರಮಕ್ಕಾಗಿ ನಾವು ಮತ್ತೊಂದು ಸಭೆ ಮಾಡಿದೆ. ಮತ್ತೊಂದು ಸಭೆ ಮಾಡಿ ವ್ಯವಸ್ಥೆಯ ವಿರುದ್ಧ ಪತ್ರಕರ್ತರು ಹೋರಾಟಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಅರಣ್ಯ ಸಚಿವರು ಈಗಿದ್ದಾರೆ ಹಾಗೂ ಈಗಾಗಲೇ FIR ಆಗಿದೆ ಮತ್ತು ಅವನು ನಡ್ಕೊಂಡಂಥ ವಿಡಿಯೋ ಕ್ಲಿಪ್ಸ್ ಜಿಲ್ಲಾಧಿಕಾರಿಗಳು ನೋಡಿದ್ದಾರೆ, SP ಅವರು ನೋಡಿದ್ದಾರೆ. ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ವಾರ್ತಾ ನಮ್ಮ ಅಲ್ಲಿಂದ ನಮ್ಮ ವಾರ್ತಾ ಪ್ರತಿನಿಧಿಯಾಗಿರ್ತಕ್ಕಂಥ ಮಾಧ್ಯಮ ಸಲಹೆ ಇರ್ತಕ್ಕಂಥ ಪ್ರಭಾಕರ್ ಸರ್ ಅವರಿಗೂ ಈ ಘಟನೆ ಕುರಿತು ವಿವರಣೆ ಕೊಟ್ಟಿದ್ದೇವೆ. ನಮ್ಮ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ತಗಡೂರಿಗೂ ಈ ವಿಷಯ ಗೊತ್ತಾಗಿದೆ. ಇದು ರಾಜ್ಯ ಮಟ್ಟದ ವಿಷಯ ಆಗಿ ಪತ್ರಕರ್ತರು ಮತ್ತು ಆಡಳಿತ ಮಧ್ಯೆ ಬಿರುಕು ಬರಬಾರದು. ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿದಂಥ ಘಟನೆಯನ್ನು ತೀವ್ರವಾಗಿ ಖಂಡಿಸಿ ಪತ್ರಕರ್ತರ ಹೋರಾಟಕ್ಕೆ ಸರ್ಕಾರ ಬೆಂಬಲಿಸಬೇಕು, ಅಮಾನತು ಮಾಡಬೇಕು ಅಂತ ಆದೇಶ.
ಒಂದು ನಮ್ಮ ಪತ್ರಕರ್ತ ಮಿತ್ರರಾದ ರವಿಯವರ ಮೇಲೆ ಅರಣ್ಯಾಧಿಕಾರಿಗಳು ಹಲ್ಲೆ ಮಾಡಿರುವುದು ಈಗಾಗಲೇ ನಾವು ಟಿವಿ ಮಾಧ್ಯಮಗಳಲ್ಲೂ ನೋಡಿದ್ದೇವೆ, ಮತ್ತೆ ಎಲ್ಲ ಮುದ್ರಣಗಳಲ್ಲೂ ಬಂದಿದೆ. ಇದು ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ತೀವ್ರವಾಗಿ ಖಂಡಿಸುತ್ತದೆ. ಯಾಕಂದ್ರೆ 24 ತಾಸು ನಾವು ಮನೆ ಮಠ ಬಿಟ್ಟು ಸಮಾಜಕ್ಕಾಗಿ ಹೋರಾಟ ಮಾಡ್ತಾ ಬರ್ತಾ ಇದ್ದೇವೆ. ನಾವೆಂದೂ ಕೂಡ ಜಾತಿ ಪಕ್ಷ ಹೇಳಿಲ್ಲ. ಅವ್ರು ರವಿಯವರು ಹೇಳ್ತಾ ಇದ್ರು, ಸರ್ ಬಿಟ್ಬಿಡಿ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ನಾನೊಬ್ಬ ಪತ್ರಕರ್ತ ಅಂತ. ಅಂದ್ರೂ ಕೂಡ ಆ ಅರಣ್ಯಾಧಿಕಾರಿ ಅದಕ್ಕೆ ಲೆಕ್ಕಿಸದೆ ಮನ ಬಂದಂತೆ ಥಳಿಸಿ ಜಾತಿ ನಿಂದನೆ ಮಾಡಿದಲ್ಲದೆ ಸುಳೆ ಮಗನೇ ನಿನಗೆ ಅನ್ನದ ಅಲ್ಲಿ ಹೋಯ್ತೀನಿ ಇಲ್ಲಿ ಹೋಯ್ತೀನಿ ನಿನ್ಮೆಗೆ ಕೇಸ್ ಮಾಡ್ತೀನಿ ಎಂಬ ಪದಗಳು ಕೂಡ ನಾನು ಗಮನಿಸಿದ್ದೇನೆ. ಇದು ಖಂಡನಾರ್ಹದ. ಇದು ರವಿಯವರ ಮೇಲೆ ಅಲ್ಲ, ಇಡೀ ನಮ್ಮೆಲ್ಲಾ ಪತ್ರಕರ್ತರ ಮೇಲೆ ಒಂದು ಇದು ಅವಮಾನ ಮಾಡಿದಂತಾಗಿದೆ. ಹಾಗಾಗಿ ಇದನ್ನು ಗಂಭೀರವಾಗಿ ತಗೊಂಡು ಈ ಕೂಡಲೇ ದಸ್ತಗೀರ್ ಸೇರಿ 4 ಅಧಿಕಾರಿಗಳ ಮೇಲೆ ಕೇಸ್ ದಾಖಲೆಯಾಗಿದೆ. ಅವರು 4 ಜನರನ್ನು ಅಮಾನತಿನಲ್ಲಿ ಇಡಬೇಕಂತ ನಾನು ಸಂಘದ ಹಾಗೂ ಎಲ್ಲ ಪತ್ರಕರ್ತರ ವತಿಯಿಂದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಲ್ಲಿ ವಿನಂತಿಯನ್ನು ಮಾಡ್ತೀನಿ. ನಾವು ಪದೇ ಪದೇ ಹೇಳ್ತಾ ಇದ್ದೀವಿ, ಪತ್ರಕರ್ತರ ರಕ್ಷಣೆ ಬೇಕು ಅಂತ. ನಾವು ಜಿಲ್ಲೆಯಿಂದ ರಾಜ್ಯವರೆಗೆ ಹೋರಾಟಗಳನ್ನು ಮಾಡ್ತಾ ಇದ್ದೇವೆ, ಆದ್ರೆ ರಕ್ಷಣೆ ನಮ್ಗೆ ಇನ್ನೂ ಸಿಕ್ಕಿಲ್ಲ ಅಂತ ಅನಿಸ್ತಾ ಇದೆ. ಈಗಾಗಲೇ ನಮ್ಮ ಬಾಬು ಅಲಿ ಅಣ್ಣವರು ಹಾಗೂ ಇನ್ನಿತರ ಪತ್ರಕರ್ತರು ಹೇಳಿದ್ದಾರೆ, ಇದನ್ನು ಗಂಭೀರವಾಗಿ ಪರಿಗಣಿಸಿ ಹೋರಾಟ ಎಲ್ಲಿಯವರೆಗೆ ಆ ಅಧಿಕಾರಿಗಳನ್ನ ಅಮಾನತ್ ಮಾಡಲ್ಲ ಅಲ್ಲಿವರೆಗೆ ನಮ್ಮ ಹೋರಾಟ ಇರ್ತದೆ ಅಂತ ಮಾತನ್ನ ಹೇಳುತ್ತಾ, ಈಗ ನಾವು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಪತ್ರ ಕೂಡ ಕೊಡ್ತಾ ಇದ್ದೀವಿ. ಎಲ್ಲಾ ಪತ್ರಕರ್ತರು ಸಹ ಇದಕ್ಕೆ ಕೈ ಜೋಡಿಸಬೇಕಂತ ನಾನು ಮನವಿ ಮಾಡ್ತೀನಿ. ಧನ್ಯವಾದ.
ಸಂಗತಿ ಯಾಕಂದ್ರೆ ಒಬ್ಬ ಪತ್ರಕರ್ತರ ಮೇಲೆ ಕರ್ತವ್ಯ ನಿರ್ವಹಿಸುವಾಗ ಅಧಿಕಾರಿಗಳು ಹಲ್ಲೆ ಮಾಡಿರುವುದು ಇದು ಇಡೀ ಪತ್ರಕರ್ತ ಒಂದು ಕುಲಕ್ಕೆ ಒಂದು ದೊಡ್ಡ ಇದು ಅಂತ ಹೇಳ್ಬೋದು. ಒಬ್ಬ ಅಧಿಕಾರಿಯಾಗಿ ಹೊಲಸು ಹೊಲಸು ಬೈಯುವುದರ ಮುಖಾಂತರ, ಹೊಡೆಯೋದರ ಮುಖಾಂತರ ಇವತ್ತು ಬಸವಣ್ಣವ್ರು ಹೇಳ್ತಾರೆ, ದಯವೇ ಧರ್ಮದ ಮೂಲವಯ್ಯ, ದಯಬೇಕು ಸಕಲ ಪ್ರಾಣಿಗಳಲ್ಲಿ ಅಂತ. ಬಸವಣ್ಣವ್ರು ಹೇಳ್ತಾರೆ ಪ್ರಾಣಿಗಳ ಮೇಲೆ ಕೂಡ ದಯ ಮಾಡ್ಬೇಕಂತ ಹೇಳಿ. ಆದ್ರೆ ಇಲ್ಲಿ ಏನಾಗ್ತಾ ಇದೆ, ಮನುಷ್ಯರ ಮೇಲೆ ಇವತ್ತು ಕೈ ಮಾಡಿ ಹೊಡೆಯುವಂತ ನಾಲ್ಕೈದು ಜನ ಕೂಡಿ ಹೊಡೆಯುವಂತ ಕೆಲಸ ನಮ್ಮಲ್ಲಿ ನಡೀತಾ ಇದೆ. ಹೀಗಾಗಿ ಇದು ಬಹಳ ತೀವ್ರ ಖಂಡನೀಯ. ಈ ಒಂದು ಘಟನೆಯನ್ನು ನಾವೆಲ್ಲ ಇಲ್ಲಿ ಖಂಡಿಸಲೇಬೇಕಾಗ್ತದೆ. ಮತ್ತೆ ಹೀಗೆ ನಮ್ಮ ಗಣಪತಿಯವರು ಹೇಳಿದ್ರು, ಇವತ್ತು ಬೀದರಿಂದ ಬೆಂಗಳೂರುವರೆಗೆ ನಾವು ಹೋರಾಟ ಮಾಡ್ತಾ ಇದೀವಿ ಅಂತ. ನಾವು ಬರೀ ಪತ್ರಕರ್ತರ ಮೇಲೆ ಹಲ್ಲೆ ಆಗದಾಗ ಬರೀ ಒಂದು ಮೆಮೊರಂಡಮ್ ಕೊಟ್ಟು ನಾವು ಒಂದು ಸಂಘದಲ್ಲಿದ್ದೀವಿ, ನಾವು ಅಧ್ಯಕ್ಷರಿದ್ದೀವಿ, ಪದಾಧಿಕಾರಿಗಳಿದ್ದೀವಿ ಅಂತ ಒಂದು ಮೆಮೊರಂಡಮ್ ಕೊಟ್ಟು ಮನೇಲಿ ಕೂತ್ಕೊಂಡ್ರೆ ಇಂಥ ಘಟನೆಗಳು ಮತ್ತೆ ಪುನಃ ಪುನಃ ಪುನರ್ವರ್ತಿಸುತ್ತವೆ. ಎಲ್ಲಿವರೆಗೆ ಇಂಥ ಒಂದು ಜನರ ವಿರುದ್ಧ ಯಾರು ಹಲ್ಲೆ ಮಾಡ್ತಾರೆ, ಯಾರು ಪತ್ರಕರ್ತರ ಮೇಲೆ ದಬ್ಬಾಳಿಕೆ ಮಾಡ್ತಾರೆ, ಅಂಥ ಜನರ ವಿರುದ್ಧ ಒಂದು ದೊಡ್ಡ ಏನು ಆಕ್ಷನ್ ಆಗಲ್ಲ, ಅಲ್ಲಿ ತನಕ ಯಾರು ಇದಕ್ಕೆ ಹೆದರಲ್ಲ. ಇವತ್ತು ನಮ್ಮ ಪರಿಸ್ಥಿತಿ ಏನಾಗ್ಯದ ನಾನು ಓಪನ್ ಆಗಿ ಹೇಳಲಿಕ್ಕೆ ಇಚ್ಛೆ ಪಡೋದಿಲ್ಲ. ಇವತ್ತು ಪತ್ರಕರ್ತರ ಸಂಪಾದಕರಂದ್ರೆ ಬೀದರ್ ಜಿಲ್ಲೆಯಲ್ಲಿ ಯಾವುದೇ ಅಧಿಕಾರಿ ಇವತ್ತು ಏನೂ ತಿಳಿಲಾರದಂಥ ಪರಿಸ್ಥಿತಿ ಬಂದದ್ದು. ನಾವು ಇವತ್ತ ನಮ್ಮ ಹಿರಿಯರನ್ನೆಲ್ಲ ನೋಡಿಕೊಂಡು ಏನೋ ಒಂದು ಪತ್ರಿಕೆಯಲ್ಲಿ ಇದ್ರೆ ಒಂದು ಗೌರವ ಇರುತ್ತೆ, ಒಂದು ದೊಡ್ಡ ಸ್ಥಾನಮಾನ ಸಿಗುತ್ತೆ ಅಂತ ನಾವೆಲ್ಲ ಪತ್ರಿಕಾ ರಂಗದಲ್ಲಿ ಬಂದಿದ್ದೀವಿ. ನಾವು ಪತ್ರಿಕಾ ರಂಗದವರು ಇರದೇ ಇದ್ರು ಕೂಡ ಅವರಿಗೆಲ್ಲ ಕೊಡುವಂತ ಗೌರವ ನೋಡಿ ನಾವು ಬಂದಿದ್ದೀವಿ. ಆದ್ರೆ ಆ ಗೌರವ ಇವತ್ತ ಯಾರಿಗೆ ಅವರಿಗೂ ಸಿಗ್ತಾ ಇಲ್ಲ, ಮುಂಬರುವಂತ ಪೀಳಿಗೆಗೂ ಸಿಗ್ತಾ ಇಲ್ಲ. ಇದು ಯಾಕೆ ಸಿಗ್ತಾ ಇಲ್ಲ, ಏನಾಗ್ತಾ ಇದೆ ಅಂತ ನಾವೆಲ್ಲ ಕೂಲಂಕುಷವಾಗಿ ಚರ್ಚೆ ಮಾಡಿ ಇದಕ್ಕೆ ಯಾವ ರೀತಿ ನಾವು ಮಾರ್ಗ ಹುಡುಕ್ಬೇಕಂತ ನಾವೆಲ್ಲ ವಿಚಾರ ಮಾಡ್ಬೇಕಾಗ್ತದೆ. ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಚ್ಛೆ ಪಡ್ತೀನಿ, ನನ್ನ ಮೇಲೆ ಕೂಡ ಹಲ್ಲೆ ಇತ್ತು ಬಸವ ಕಲ್ಯಾಣನಲ್ಲಿ. ಹೌದು, ರಾಜಕೀಯ ಉದ್ದೇಶ ಇರ್ಬೋದು, ಏನೋ ಇರ್ಬೋದು. ಇವತ್ತ ಪ್ರತಿಯೊಬ್ಬರು ಪತ್ರಕರ್ತರಿಗೆ ತಮ್ಮದೇ ಆದಂಥ ಜೀವನ ಇರ್ತದ, ಮನೆ ಇರ್ತದ, ವ್ಯಾಪಾರ ಇರ್ತದ, ರಾಜಕೀಯ ಇರ್ತದ, ಸಮಾಜ ಇರ್ತದ, ಎಲ್ಲ ಇರ್ತದ. ಆ ಸಂದರ್ಭದಲ್ಲಿ ಹಲ್ಲೆ ಆದಾಗ ಅಥವಾ ಅವ್ರ ಮೇಲೆ ಏನೋ ಇದು ಬಂದಾಗ ನಾವೆಲ್ಲ ಪತ್ರಕರ್ತರು ಬಾಂಧವರಾಗಿ ಒಬ್ರಿಗೊಬ್ಬರು ಸಪೋರ್ಟ್ ಮಾಡ್ಕೊಳ್ಳುವಂಥದ್ದು ಅವಶ್ಯಕತೆ ಇರ್ತದೆ. ಅವ್ರದ್ದು ಅವ್ರ ಹೊಲದ ಜಗಳ ಅದರಿ, ಅವ್ರು ಹುಡ್ಕೊಂಡಾರ್ರಿ, ಅವ್ರ ಮನೆ ಬಾಜು ಕಂಪೌಂಡ್ ಜಗಳ ಐತ್ರಿ, ಅವ್ರು ಹುಡ್ಕೊಂಡಾರ್ರಿ, ಅವ್ರ ಅಣ್ಣತಮ್ಮರ ಜಗಳ ಐತ್ರಿ, ಹುಡ್ಕೊಂಡಾರ್ರಿ ಅಂತ ಹೇಳಿ ನಾವು ಮನ್ಯಾಗ ಕುಂತೇವೆ ಅಂತಂದ್ರೆ ನಾವೆಲ್ಲೋ ನಮ್ಮ ಒಂದು ಏನು ಜವಾಬ್ದಾರಿ ಇರ್ತದ ಅದು ನುಣುಚ್ಕೊಳ್ಳಲಿಕ್ಕೆ ಏನೋ ಒಂದು ಹೇಳಿ ಬಾಜು ಹೋಗ್ಲಿಕ್ಕೆ ಪ್ರಯತ್ನ ಪಟ್ಟಂತಾಗ್ತದೆ ಅಂತೇಳಿ ನಾ ಹೇಳ್ತೀನಿ. ಇಷ್ಟು ಸಂಘಗಳ ಸಂಸ್ಥೆಗಳಿವೆ, ನಮ್ಮ ಮೇಲೆ ಹಲ್ಲೆ ಆದಾಗ ಕೇವಲ ಕೆಲವರು ಮಾತ್ರ, ಅದು ಅಪ್ಪರಾವ್ ಸೋದಿಯರು, ಬಾಬು ಅಲಿಯವರು ಮತ್ತು ಒಂದು ನಾಲ್ಕೈದು ಜನ ಇಲ್ಲಿ ಇರೋರಂತರು ಹಿರಿಯರು ಹೋಗಿ ಖಂಡಿಸಿದ್ರು ವಿನ ಬೇರೆ ಬೇರೆ ಸಂಘಗಳು ಸಂಸ್ಥೆಗಳು ನಾವೆಲ್ಲ ಪ್ರತಿಯೊಂದು ಇವತ್ತ ಏನೇ ಇರಲಿ, ಪ್ರತಿಯೊಂದು ಪತ್ರಕರ್ತರ ಏನೇ ಸಮಸ್ಯೆ ಇರಲಿ, ಯಾವುದೇ ಇರಲಿ, ನಾವು ಮುಂದಾಗಿ ಬರ್ತೀವಿ ನಾವು. ಆದ್ರೆ ನಮ್ಮ ಮೇಲೆ ಅಂತ ಇದು ಆದಾಗ ಯಾರೂ ಮುಂದೆ ಬಂದಿಲ್ಲ. ಇವತ್ತು ಅದೇ ಒಂದು ಮಾರ್ಗದಲ್ಲಿ ಇವತ್ತು ಆ ಪತ್ರಕರ್ತರ ಮೇಲೆ, ರವಿ ಮೇಲೆ ಹಲ್ಲೆ ಆಗಿದೆ, ನನ್ನ ಮೇಲೆ ಏನಾಗಿದೆ, ನನಗೆ ಯಾರೂ ಸಪೋರ್ಟ್ ಮಾಡಿಲ್ಲ ಅಂತ ನನಗೂ ಎಲ್ಲೋ ಒಂದ್ ಕಡೆ ಮನಸ್ಸಲ್ಲಿ ಭಾವನೆ ಇದೆ.
ಇಲ್ಲ ಕೊಟ್ಟರೆ ನೀವು ನಾಲ್ಕೈದು ಜನ ಕೊಟ್ಟರೆ ಅದೇ ಹೇಳ್ತಾ ಇದ್ದಿಲ್ಲ. ಆದ್ರೆ ಪ್ರತಿಯೊಬ್ಬರು ಎಲ್ಲಾ ಸಂಘ, ಎಷ್ಟು ಸಂಘ ಒಂದು ಕಾರ್ಯಕ್ರಮ ಬಂದಾಗ, ಅಡ್ವರ್ಟೈಸ್ಮೆಂಟ್ ಬಂದಾಗ, ಯಾವುದೋ ರಾಜಕಾರಣಿ ಹತ್ರ ಹೋಗ್ಬೇಕಾದಾಗ ಎಲ್ಲರೂ 50 50 60 60 ಹೆಸರು ಕೊಡ್ತಾರೆ. ನಮ್ದು ನಮ್ದು ನಮ್ಮ ನಮ್ಮ ಪೇಪರ್ ಅದ್ರಿ, ನಾವು ಪತ್ರಕರ್ತರಿದ್ದೇವ್ರಿ, ನಮ್ಮ ಅಡ್ವರ್ಟೈಸ್ಮೆಂಟ್ ಕೊಡ್ರಿ ಅಂತ. ಆದ್ರೆ ಯಾವುದೋ ಒಂದು ಪತ್ರಕರ್ತರ ಮೇಲೆ ಹಲ್ಲೆ ಆದಾಗ ಯಾರೂ ಬರ್ಲಿಕ್ಕೆ ಮುಂದ್ ಮುಂದ್ ಬರ್ಲಿಕ್ಕೆ ಆಗಲ್ಲ. ಮೂರ್ನಾಲ್ಕು ಜನನೇ ಹೋಗಿ ಒಂದು ಮೆಮೊರಂಡಮ್ ಕೊಡುವಂತ ಒಂದು ಪರಿಸ್ಥಿತಿ ಬಂದಿದೆ. ಹೀಗಾಗಿ ಆಯ್ತು, ಹಿಂದೆ ಏನಾಯ್ತು ಆಯ್ತು, ಮುಂದಾದ್ರೂ ಕೂಡ ನಾವೆಲ್ಲ ಒಗ್ಗಟ್ಟಾಗಿರೋಣ. ಇವತ್ತ ಸಂಘದವ್ರು, ನಮ್ಮ ಕಾರ್ಯನಿರತ ಪತ್ರಕರ್ತರ ಸಂಘ ಆಗಲಿ, ನಮ್ಮ ಹತ್ರ ಸದಸ್ಯನ ಮೇಲೆ ಹಲ್ಲೆ ಆದಾಗ ನಾವೆಲ್ಲ ಒಗ್ಗಟ್ಟಾಗಿ ಒಂದು ಶಕ್ತಿ ಪ್ರದರ್ಶನ ಮಾಡುವಂತ ಒಂದು ಅನಿವಾರ್ಯತೆ ಬಂದಿದೆ. ಈಗ ಜಾಸ್ತಿ ಮಾತಾಡಲಾರ್ದೇನೆ ತಾವೇನೋ ಅಧ್ಯಕ್ಷರು ಒಂದು ಏನು ಇದು ಡಿಸಿಷನ್ ತಗೋತ್ರಿ, ನಾವು ನಿಮ್ ಜೊತೆಗಿದ್ದೀವಿ. ನಾವೆಲ್ಲ ಸೇರಿ ಇದಕ್ಕೆಲ್ಲ ಖಂಡಿಸ್ಬೇಕಾಗ್ತದೆ. ಮುಂದಿನ ದಿನಗಳಲ್ಲೂ ಹೋರಾಟ ಮಾಡಿ ಒಂದು ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ಆಗಿ ಅವರಿಗೆ ಈಗ ಸಸ್ಪೆಂಡ್ ಮಾಡಿ ಈ ಜಿಲ್ಲೆಯಿಂದ ಬೇರೆ ಜಿಲ್ಲೆಗೆ ವರ್ಗಾವಣೆ ಮಾಡಿ ಕಠಿಣ ಕ್ರಮ ಕೈಗೊಳ್ಳುವಂತ ಕೆಲಸ ಮಾಡಬೇಕಾಗಿದೆ ಅಂತ ಹೇಳಿ ಸಂದರ್ಭ ಹೇಳಿ ನನ್ನ ಮಾತು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಕಾರ್ಯನಿರತ ಪತ್ರಕರ್ತರ ಸಂಘದ
ಘಟನೆ ಎಸಗಿದಂತ ಅಧಿಕಾರಿ ವಿರುದ್ಧ ಕ್ರಮ ಆಗುವವರೆಗೆ ಎಲ್ಲರೂ ಗಟ್ಟಿಯಾಗಿ ಹೋರಾಟ ಮಾಡುವ ಒಂದು ತೀರ್ಮಾನವನ್ನು ಮಾಡೋಣ. ಇವತ್ತು ಅವನ ಜೊತೆ ಮಾಡ್ಯಾರ, ನಾಳೆ ಮತ್ತೆ ಅದ್ರ ಜೊತೆ ಮಾಡ್ತಾರೆ, ಮನೆ ಮತ್ತೆ ಅದ್ರ ಜೊತೆ ಮಾಡ್ತಾರೆ. ಹಾಗಾಗಿ ಆ ಘಟನೆ ವಿವರವಾಗಿ ನಾನು ಆ ಘಟನೆ ನಡೆದಂಥವ್ರಿಗೆ ನಾನು ನೇರವಾಗಿ ಕೇಳಿದ್ನ, ಅದಕ್ಕೆ ನಿಮ್ಮದು ತಪ್ಪಿದ್ರೆ ಹೇಳ್ರಿ ಅಂತ ಹೇಳಿ. ಯಾಕಂದ್ರೆ ನಂತರ ನಾವು ನಮ್ದು ತಪ್ಪಿರ್ಬೇಕು. ಈ ರೀತಿ ನಾನು ವಿಡಿಯೋ ನೋಡಿದೆ ನಂಗೆ ಅಪ್ಪರವ್ರ ಮೊಬೈಲ್ದಾಗ. ಯಾರೇ ಎಂಥ ಒಂದು ಗಿಡ ಸಸಿ ನೆಡುವ ಸಮಯದಾಗ ಕ್ಯಾಮ್ರಾ ಮಾಡೋದಾಗ್ಲಿ ಅಥವಾ ಏನೇ ಮಾಡೋದಾಗ್ಲಿ ಹೋಗಿ ಕೇಳಿದಾಗ ಈ ರೀತಿ ಕಪಾಲದಾಗ ಹೊಡೆಯೋದು ಇದು ಯಾವುದೇ ಅಧಿಕಾರಿ ಮಾಡಿ ಆ ಅಧಿಕಾರಿಗೆ ಶೋಭೆ ಥರ ಕೆಲಸ ಅಲ್ಲ. ಆ ಉದ್ದಟತನಕ್ಕೆ ನಾವು ಪ್ರತ್ಯುತ್ತರವಾಗಿ ಇವತ್ತು ಪತ್ರಕರ್ತರಿಗೆ ಅಂತ ಹೇಳ್ಕೊಂಡೇ ಈ ಪರಿಸ್ಥಿತಿ ಇದ್ದಾಗ ಅದು ಸರಿಯಾಗಿರಲ್ಲ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಅರಣ್ಯ ಸಚಿವರೇ ಆಗಿರುವಗೋಸ್ಕರ ಅವ್ರಿಗೆ ಒಂದು ಟೈಮ್ ಮಾಡೋದು, ನಾವೆಲ್ಲರೂ ಡಿಸೈಡ್ ಮಾಡಿದ್ವಿ ಎಷ್ಟು ಗಂಟೆ ಟೈಮ್ ಕೊಡಬೇಕು ಅವ್ರಿಗೆ ಅವನ ಮ್ಯಾಗ ಆ್ಯಕ್ಷನ್ ತಗೊಳಕ್ಕೆ. ಅಷ್ಟು ಸಮಯದಾಗ ಆ್ಯಕ್ಷನ್ ತಗೊಂಡ್ರೆ ಒಳ್ಳೇದಾಯ್ತು. ಇಲ್ಲ ಅಂದ್ರೆ ನಾವು ಏನು ಮಾಡಬೇಕು ಅದು ಮಾಡಿ FIR arrest ಮಾಡಬೇಕು ಮತ್ತು ಅವ್ನಿಗೆ ತಕ್ಷಣ ಸಸ್ಪೆಂಡ್ ಮಾಡಬೇಕು, ಸೇವೆಯಿಂದ ಅಮಾನತುಗೊಳಿಸ್ಬೇಕು, ಅವನಿಗೆ ಅರೆಸ್ಟ್ ಮಾಡಿಸ್ಬೇಕು. ಮತ್ತು ಮ್ಯಾಗಿಂದ ನಮ್ದು ಪತ್ರಕರ್ತರು ನಾನು SC ಇದ್ದೀನಿ, ನಾ ದಲಿತ ಇದ್ದೀನಿ ಅಂತ ಹೇಳಿದಾಗಲೂ ಸಹ ಅವ ಲೆಕ್ಕ ಹಾಕಿಲ್ಲ ಅಂದ್ರೆ ಅವನ ವರ್ತನೆ ಮತ್ತು ಬಿಹೇವಿಯರ್ ಸರಿ ಇಲ್ಲ. ಇದೇ ರೀತಿ ಹಿಂದೆ ಒಬ್ಬ ಅಧಿಕಾರಿ ಸ್ವಲ್ಪ ಗಳಿಗೆ ಮಾಡಿದಾಗ ಮತ್ತು ಈ ಕುರಿತು ಸರಿ ಇರಲ್ಲ, ಅವ್ರು ಯಾವುದೇ ಅಧಿಕಾರಿ ಇರಲಿ. ಮತ್ತೊಂದು ಸಲ ನಾವೆಲ್ಲರೂ ಹೋಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ಭೇಟಿಯಾಗಿ ಬರೋದು ಎಲ್ಲ ಮಾಧ್ಯಮದ ನಾವು ಮಿತ್ರರು.
ಈ ಮೀಟಿಂಗ್, ಈ ಸಭೆ ನಂತರ ಡಿಸೈಡ್ ಮಾಡೋಣ. ಹೋಗಿ ಟೈಮ್ ತಗೊಂಡು ಅವನು ಯಾರೇ ಇರಲಿ, ಪತ್ರಕರ್ತರಿಗೆ ಕೈ ಮುಟ್ಟಿಬಿಟ್ಟು ತತ್ಕ್ಷಣ ಅವನಿಗೆ ಬಂಧನ ಮಾಡಬೇಕು, ಅವನಿಗೆ ಸೇವೆಯಿಂದ ವಜಾಗೊಳಿಸ್ಬೇಕಂತೇಳಿ ಒಕ್ಕೊರಲಿನ ನಿರ್ಧಾರ ತಗೋಬೇಕು ಅಂತ ನನ್ನ ಅಭಿಪ್ರಾಯ ವ್ಯಕ್ತಪಡಿಸ್ತೀನಿ.
ಇಲ್ಲಿ ಪತ್ರಕರ್ತರಷ್ಟೇ ಅಲ್ಲ, ಒಬ್ಬ ಸಾಮಾನ್ಯ ಪ್ರಜೆ ಕೂಡ ಎಲ್ಲರನ್ನ ಪ್ರಶ್ನಿಸುವ ಅಧಿಕಾರ ಇದೆ. ಅವರು ತಮ್ಮ ಕೆಲಸದ ನಿಮಿತ್ತ ಅದನ್ನು ಶೂಟಿಂಗ್ ಮಾಡಿಕೊಂಡು ಅಲ್ಲಿ ಸಹಜವಾಗಿ ಕೇಳಿದ್ದಾರೆ. ಆದರೆ ಅದಕ್ಕೆ ಅವರು ನೀವು ಕಚೇರಿಗೆ ಬನ್ನಿರಿ ಅಂತ ಸೌಜನ್ಯಯುತವಾಗಿ ವರ್ತಿಸಿ ಅಲ್ಲಿ ಮಾಹಿತಿ ಕೊಡ್ತೀವಿ ಅಂತ ಹೇಳ್ಬೋದಿತ್ತು. ಆದರೆ ಸ್ಥಳದಲ್ಲಿ ಅವ್ರ ಮೇಲೆ ಹಲ್ಲೆ ನಡೆಸಿದ್ದು ಒಂದು. ಎರಡನೇದಾಗಿ ಅವರ ಜಾತಿಯನ್ನ ಕೇಳಿ ಮತ್ತೆ ಅದನ್ನು ಹೀಯಾಳಿಸೋದು ಅದು ಬಹಳ ಅಕ್ಷಮ್ಯ, ಅದು ಮತ್ತೆ ಬಹಳ ಖಂಡನಾರ್ಹ ಇದೆ. ಈ ತರ ಜಾತಿಯ ಕಾರಣಕ್ಕಾಗಿ ಯಾರನ್ನ ದೂಷಿಸೋದಿಲ್ಲ, ಅದಕ್ಕಿಂತ ದೊಡ್ಡ ಅಪರಾಧ ಯಾವುದೂ ಅಲ್ಲ. ಹೀಗಾಗಿ ಈ ಘಟನೆ ಎಲ್ಲ ಬಹಳ ಅತ್ಯಂತ ಖಂಡನಾರ್ಹ. ನಮಗೂ ನಿನ್ನೆ ಈ ತರದ ವಿಡಿಯೋ ಬಂದಿತ್ತು, ನೋಡಿದಾಗ ಇದು ಯಾರ್ದು ತಪ್ಪು ಸರಿ ಎಂಬುದು ನಮಗೆ ಸ್ಪಷ್ಟತೆ ಇರಲಿಲ್ಲ. ಈಗ ಸ್ವತಃ ನಮ್ಮ ರವಿ ಅವರು ಬಂದು ಆ ಘಟನೆ ಬಗ್ಗೆ ವಿವರಿಸಿದ್ದಾರೆ. ಹೀಗಾಗಿ ಅದು ಅವ್ರು ಹೇಳಿದ್ದು ಸಂಪೂರ್ಣವಾಗಿ ನಿಜವಿದ್ರೆ ಆ ಅಧಿಕಾರಿಗಳದೇ ಇದರಲ್ಲಿ ದೋಷ ಅಂತ ಅನಿಸ್ತದೆ. ಹೀಗಾಗಿ ಅವ್ರ ವಿರುದ್ಧ ಕ್ರಮ ಆಗಬೇಕು. ಇಲ್ದಿದ್ರೆ ಬರುವ ದಿನಗಳಲ್ಲಿ ಬೇರೆ ಪತ್ರಕರ್ತರ ಜೊತೆನೂ ಈ ರೀತಿ ಅನುಚಿತವಾಗಿ ವರ್ತಿಸುವ ಘಟನೆಗಳಾಗಬಹುದು. ಹೀಗಾಗಿ ನಾವು ಈ ಘಟನೆಯನ್ನು ಖಂಡಿಸಿ ಹೀಗಾಗಿ ಸಚಿವರಿಗೆ ಅವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸುವುದು ಸೂಕ್ತ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಹಲ್ಲೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಅಂಥದ್ರಲ್ಲಿ ನಮ್ಮ ರವಿಯವರು ಕೂಡ ಒಂದು ಸಾಕ್ಷಿಯಾಗಿದ್ದಾರೆ. ರವಿ ಅವರಿಗೆ ಅವರ ಮೇಲೆ ನಡೆದಂಥ ಹಲ್ಲೆ ಅತ್ಯಂತ ಗಂಭೀರವಾಗಿದೆ. ವಿಡಿಯೋ ಶೂಟಿಂಗಲ್ಲಿ ಕೂಡ ಅದು ಕ್ಲಿಯರ್ ಆಗಿ ಗೊತ್ತಿದೆ. ಮತ್ತು ಈ ಬಗ್ಗೆ ನಿನ್ನೆ ನಾವು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರು ಅವರಿಗೂ ಕೂಡ ಅವರ ಗಮನಕ್ಕೆ ಕೂಡ ತಂದಿದ್ದೀವಿ. ಅದ್ರ ಜೊತೆಗೆ ನಮ್ಮ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಂತ ಶಿವಾನಂದ ತಗಡೂರು ಸರ್ ಅವರು ಕೂಡ ಈ ವಿಷಯವನ್ನು ಗಂಭೀರವಾಗಿ ತಗೊಂಡು ಸರ್ಕಾರಕ್ಕೆ ಕೂಡ ಅವರು ಆಗ್ರಹ ಮಾಡಿದ್ದಾರೆ. ಅದ್ರ ಜೊತೆಗೆ ನಾವು ವಾಲಿಯವರು ಹೇಳ್ದಂಗೆ ಮತ್ತು ಶಶಿ ಹೇಳ್ದಂಗೆ ಎಲ್ಲ ಇಲ್ಲಿಯ ಸ್ಥಳೀಯ ಅಧಿಕಾರಿಗಳ ಮೇಲೆ ಒತ್ತಡ ತರಬೇಕು ಮತ್ತು ಪತ್ರಕರ್ತರ ಮೇಲೆ ನಡೆಯುವಂಥ ಹಲ್ಲೆ ಅದನ್ನು ಪ್ರತಿಯೊಬ್ಬರು ಖಂಡಿಸಬೇಕು. ಕೇವಲ ಪತ್ರಕರ್ತರ ಸಂಘ ಅಷ್ಟೇ ಅಲ್ಲ, ಪ್ರತಿಯೊಂದು ಸಂಘ ಸಂಘಟನೆಗಳು ಅವು ಕೂಡ ಘಟನೆಯನ್ನು ಖಂಡಿಸಿದರೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಮತ್ತಷ್ಟು ಗಟ್ಟಿಗೊಳಿಸಲಿಕ್ಕೆ ಸಾಧ್ಯ ಇದೆ ಅಂತೇಳಿ ನನ್ನ ಅನಿಸಿಕೆ ವ್ಯಕ್ತಪಡಿಸ್ತಾ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಈ ಬಗ್ಗೆ ಗಂಭೀರವಾದಂತಹ ಚಿಂತನೆಯನ್ನ ನಡೆಸಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ. ರವಿಯವರ ಜೊತೆಯಲ್ಲಿ ನಾವೆಲ್ಲ ಪತ್ರಕರ್ತರು ಇದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ಭರವಸೆಯನ್ನು ಕೊಡ್ತಾ ಇದ್ದೀವಿ.
ಏನ್ ಮೀಟಿಂಗ್ ಸೂಚನೆ ಕೊಟ್ಟರೆ ನಾವು ಬರ್ತೀವಿ ಅಂತ ಹೇಳ್ರಿ. ಈಗ ನಾವು ಬರ್ತೀವಿ ನಿಮ್ಮ ಜೊತೆ, ನೀವು ನಮ್ಮ ಜೊತೆ ಬಂದು, ಯಾಕಂದ್ರೆ ದಿನ ನಾವು ನಿಮ್ಗೆ ಬಿಟ್ಟಿದ್ರೆ ಗಂಡ ಹೆಂಡತಿ ಜಗಳ ಇದ್ದಂಗೆ ಇರ್ತದೆ.
ಬಂದೀವಿ. ನಾ ಹೇಳೋದೇನಂದ್ರೆ, ನಮ್ಮದು ಸಂಪಾದಕರು, ನಾ ಸಿಟಿಯಲ್ಲಿದ್ದ, 9 ಗಂಟೆ ಸಿಟಿಯಲ್ಲಿದ್ದ. ಸಿಟಿಯಲ್ಲಿದ್ದಾಗ ನಮ್ಮ ಸಂಪಾದಕರು ಏನಂದ್ರು ಅಂದ್ರೆ, ಅಲ್ಲಿ ಸಸ್ಯ ನಾಡ್ತಾ ಇದ್ದಾರೆ, ನೀವು ಹೋಗಪ್ಪ, ಅದು ಏನದ ಅದ್ರ ಸುದ್ದಿ ತೊಗೊಂಡು ಬಂದಾಗ ನಾನು ವಿಡಿಯೋ ಮಾಡ್ಕೊಂಡು ಫೋಟೋಸು ತೊಗೊಂಡು ಬರ್ತಾ ಇದ್ದೆ. ಏರ್ಪೋರ್ಟ್ ರೋಡಿಗೆ ಡಿವೈಡರೆಲ್ಲ ಇದು ಮಾಡ್ತಾಯಿದ್ರು. ಅಲ್ಲಿ ಮಾಡ್ತಾ ಇದ್ದಾಗ ಕೆಳಗಡೆ ಒಂದು ಜಾಸ್ಮಿನ್ ಸ್ಕೂಲ್ ಇದರಲ್ಲಿ ಒಂದು ಟೆಂಟ್ ಅದು ಹೊಡೆದು ಇದು ಮಾಡ್ತಾಯಿದ್ರು. ಸರ್, ಇವಾಗ ಯಾಕೆ ಸರ್ ಇವತ್ತು 9 ಗಂಟೆಗೆ ಇದು ಮಾಡ್ತಾಯಿದ್ರಿ ನೀವು, ಸಸಿ ನಾಡ್ತಾ ಇದ್ರಿ, ಆಮೇಲೆ ನಾವು ಜಾಲಿ ಹಾಕ್ತಾಯಿದ್ರೆ ಆಮೇಲೆ ಇಸ್ವಿ ಕೂಡ ಏನೂ ಇಲ್ಲ, ಅದ್ರ ಮೇಲೆ ಯಾವ ಇಸ್ವಿ ಇದೆ, ಯಾವ ಇಸ್ವಿ ಇದೆ ಅಂತ ಕೇಳ್ದವ್ರು. ಕೇಳಿದ ನಂತರ ಸರ್ ಮತ್ತೆ ಯಾಕೆ ಇದು ಮಾಡ್ತಾ ಇದ್ರಿ ಸರ್ ಅಂತ ಇದು ಕೇಳಿದಾಗ ಅಲ್ಲಿನ ಜನಗಳು ಕೂಡ ಅವ್ರಿಗೆ ಅವ್ರದ್ದು ಇದು ನಡೀತಾ ಬಯಸ್ ನಡೀತಾ ಇತ್ತು. ನಡೆದಾಗ ಅವ್ರದ್ದು ಕೂಡ ವಿಡಿಯೋ ತೊಗೊಂಡು, ನಾನು ವಿಡಿಯೋ ತೊಗೊತಾ ಇದ್ದಾಗ, ಏ ನಿಂಗೆ ವಿಡಿಯೋ ಮಾಡೋ ಪರ್ಮಿಷನ್ ಯಾರು ಕೊಟ್ರಪ್ಪ ಅಂತ. ಸರ್, ನಾನು ಪತ್ರಕರ್ತ ಇದ್ದೀನಿ ಅಂತ ನನ್ನ ID ಕೂಡ ಅವ್ರಿಗೆ ನಾ ಆಲ್ರೆಡಿ ಹೇಳಿ, ನಾ ಬೀದರ್ ಶಕ್ತಿ ಜಿಲ್ಲಾ ವರದಿಗಾರ ಕೆಲಸ ಮಾಡ್ತಾ ಇದ್ದೀನಿ ಸರ್ ಅಂತ ಅವ್ರಿಗೆ ಹೇಳಿದ್ರು ಕೂಡ ಅವ್ರು ನಂಗೆ ಈ ಕಡೆ ಇದು ಶರ್ಟ್ ಹಿಡ್ದು ಹಿಂಗೆ ಎಳ್ದ ನಂತರ ನನ್ನ ಕೈಯಲ್ಲಿದ್ದಂಥ ಫೋನ್ ತೊಗೊಂಡು ಸೀದಾ ಅವ್ರು ನೆಲ ಕೊಡ್ಬಿಟ್ರು ಸರ್. ನೆಲ ಕೊಡದ ನಂತರ ಏನಾಯ್ತು ಅಂದ್ರೆ, ಅವರು ತೊಗೊಂಬಂದ ಹಿಂದಿದ್ದಂಥ ಎಲ್ಲ ಅಧಿಕಾರಿಗಳು ಕೈ ಹಿಡಿದು ಏನು ಮಾಡಿದ್ರು ಅಂದ್ರೆ, ಅವ್ರು ಇನ್ನೊಬ್ರು ದಸ್ತಗಿರ್ ಅಂಬೋರು ಏನು ಮಾಡಿದ್ರು, ಸೀದಾ ಬಂದು ಹಲ್ಲೆ ಮಾಡೋಕೆ ಶುರು ಮಾಡಿದ್ರು ಸರ್. ನಾ ಹೇಳ ಸರ್, ಇದು ಮಾಡ್ಲಕ್ಕೆ ಹೋಗ್ಬೇಡ ಸರ್, ಇದು ಮಾಡೋದು ಚಂದಲ್ಲ, ಪತ್ರಕರ್ತರ ಮೇಲೆ ಕೈ ಮಾಡ್ತಾ ಇದ್ರಿ ನೀವು, ಮತ್ತೆ ಮುಂದೆ ಭಾಳ ಇದಾಯ್ತು ನೋಡ್ರಿ ಅಂತ ಹೇಳ್ದಾಗ್ಲೂ ಕೂಡ ನೀವೆಲ್ಲ ಗುಂಡಾಗರ್ದಿ ಮಾಡ್ತಾ ಇದ್ರಿ ಸೋಳೆ ಮಕ್ಕಳು ಅಂತಂದು ಒಂದು ಇದು ಗಲೀಜ್ ಶಬ್ದದಲ್ಲಿ ಅವ್ರು ಬೈಲಕ್ಕೆ ಶುರು ಮಾಡಿದಾಗ್ಲೂ ಕೂಡ, ಸರ್ ಬೈಬೇಡ ಸರ್, ನಾವು ದಯವಿಟ್ಟು ನಾನು ನಿಮ್ಗೆ ನಾವು ನಿಮ್ಗೆ ಏನು ಕೆಲಸಕ್ಕೆ ಏನು ತಡಿ ನಾ ತಡಿಪಡಿಸ್ತಾ ಇಲ್ಲ, ಅವ್ರಿಗೆ ಏನೋ ಅಡೆತಡೆ ಏನೂ ಮಾಡಿಲ್ಲ ಅವ್ರಿಗೆ. ಅವ್ರಿಗೂ ಕೂಡ ಕ್ವಶನ್ ಕೂಡ ಕೇಳಿಲ್ಲ, ಇಷ್ಟೇ ಕೇಳಿದ ಅವ್ರಿಗೆ ಕೇಳಕ್ಕೆ. ಅಲ್ಲಿನ ಜನಗಳು ಅವ್ರಿಗೆ ಕ್ವಶನ್ ಮಾಡ್ತಾ ಇದ್ರು, ಅವ್ರದವ್ರು ಇದು ಮಾಡ್ತಾ ಇದ್ರು. ನಾವು ವಿಡಿಯೋ ಮಾಡ್ಕೊಂಡು ಫೋಟೋ ಮಾಡ್ಕೊಂಡು ಬಂದ ನಂತರ ಇದು ಮಾಡಿದಾಗ ಆಮೇಲೆ ಅದು ಮತ್ತೆ ಎಲ್ಲರೂ ಕೂತು ಹಲ್ಲೆ ಮಾಡಿದಾಗ ಮಾಡಿದ ನಂತರ ಅವರು ಪ್ರೈವೇಟ್ ವೆಹಿಕಲ್ ಇಟಿಕ ಕಾರ್ ತಂದು ಅದ್ರಲ್ಲಿ ಕೂಡಿಸಿ ಬೀದರೆಲ್ಲ ಸುತ್ತಾಕ್ಸ್ಬಿಟ್ರು. ಫಸ್ಟ್ ಅವರ ಜಿಲ್ಲಾ ಆಫೀಸ್ಗೆ ಒಯ್ದ್ವಿ. ಅದ ನಂತರ ಸಾಹೇಬ್ರ ಇವ್ರಿಗೆ ಎಲ್ಲಿಗೆ ಒಯ್ಬೇಕು ಅಂದ್ರೆ, ಯಾವನಿಗೆ ಒಯ್ದು ಬೇರೆ ಕಡೆ ಶಿಫ್ಟ್ ಮಾಡಪ್ಪ ಅಂತ ಅವ್ರ ಅಧಿಕಾರಿಗಳು ಫೋನ್ ಮಾಡಿದಾಗ ಕೇಳ್ದೇನಂದ್ರೆ, ಕೇಳಿದ ನಂತರ ಏನಾಯ್ತು ಅಂದ್ರೆ, ಒಳಗೆ ಕುಂತು ನಿನ್ನ ಊರು ಯಾವ್ದು ಇದು, ನಿನ್ಗೆ ಯಾವ ಮಾಡೋದು ವಿಡಿಯೋ, ನಿಂಗೆ ಯಾರು ಮಾಡಂತ ಹೇಳ್ಯಾರ ಅಂತೆಲ್ಲ ಒಳಗೆ ಕೂತು ಆಫೀಸರ್ ಕಾರಲ್ಲಿ ಕುಂತೆಲ್ಲ ಕೇಳಿದ್ರು ಒಳ ಅಧಿಕಾರಿಗಳು. ಕೇಳಿದ ನಂತರ ಮತ್ತೆ ಹೋಯ್ತಾ ಹೋಯ್ತಾ ಕೇಳಿದ್ರು, ನಿಮ್ದು ಊರು ಯಾವುದು, ಜಾತಿ ಯಾವುದು? ಸರ್, ನಾನು SC ಒಲಿ ಅದ ಅಂತ ಹೇಳಿದಾಗ ಅವ್ರು ಹೇಳಿದ ನಂತರ, ನೀವು ಎಲ್ಲೋದಲ್ಲ ಪೇಪರಲ್ಲೂ ಗುಂಡಾಗರ್ದಿ ಮಾಡ್ತಾ ಇದ್ರಿ ನೀವು, ಬೀದರ್ ಎಲ್ಲ ಆಲ್ ಓವರ್ ಇಂಡಿಯಾದಾಗೆ SC ಒಲಿಯರ ಮಂದಿ ಭಾಳ ಆಗ್ಯದ ಅಂತ ಭಾಳ ಗಲೀಜ್ ಗಲೀಜ್ ಬೈದ್ಬಿಟ್ರು. ಬೈದಾಗ್ಲೂ ಕೂಡ ಸರ್, ಅಲ್ಲೂ ಕೂಡ ನೀವು ಸರ್ ಬೈಬೇಡ್ರಿ ದಯವಿಟ್ಟು ಸರ್, ನಾವು ನನಗಿಲ್ಲ ಇದು ಆ ಪಟ್ಟಿ ಹಿಡ್ದಾಗ್ಲೂ ಕೂಡ ಹೇಳಿ ಸರ್, ನನಗೆ ಮಾತ್ರ ನಾವು ಒಳ್ಳೆ ಹೊಡಿತಾ ಇದ್ರಿ, ಬಟ್ ಇದು ಒಂದು ನಮ್ಮ ಪತ್ರಕರ್ತರು ಒಂದು ಇದು ಐಡಿ ಅದ, ಆ ಐಡಿ ಕೂಡ ನೀವು ಗೌರವ ಕೊಡ್ತಾ ಇಲ್ಲ, ಇದು ಹಿಡಿದು ಜಿಂಜಾಮುಟ್ಟಿ ಮಾಡ್ತಾ ಇದ್ದಾರೆ ಸರ್, ಕುತ್ತಿಗೆ ಭಾಳ ಟೈಟ್ ಮಾಡಿ. ನಾ ಹೇಳಿದೆ ಅವ್ರಿಗೆ, ಹೇಳಿದ ಕೂಡ ಅವರು ಇನ್ನೊಬ್ರು DFO madam ಅವರು ಏನೋ ಒಂದು ಇದು ಮಾಧ್ಯಮದಲ್ಲಿ ಇದು ನೋಡಿದ್ರೆ, ನಾನು ನೋಡಿದ್ರೆ ನಾನೇ ಕುಡ್ದಿದೆ ಅಂತ ನಮ್ಗೆ ಅವ್ರು ಬ್ಲೇಮ್ ಮಾಡಿಬಿಟ್ರು. ಏನೋ ಅವ್ರ ಅಧಿಕಾರಿಗಳು ಕುಡ್ದಿರೋ ಹೆಂಗೋ ನಂಗೆ ಅದು ಗೊತ್ತಿಲ್ಲ. ಅಲ್ಲಿಂದ ಮಾತ್ರ ಅಲ್ಲಿಂದ ಏಳೆಂಟು ಜನಗಳು ಕುಂತು ಎಲ್ಲ ನಂಗೆ ಜಿಂಜಾಮುಟ್ಟಿ ಮಾಡಿ ಆ ಕಾರಲ್ಲಿ ಹಾಕೊಂಡು ಬೀದರೆಲ್ಲ ಸುತ್ತಾಕಿ ಲಾಸ್ಟ್ ಮತ್ತೆ ಅದೇ ಹೇಳ್ತಾರೆ, ನೀವು ಇಲ್ಲಿಗೆ ಏನದ ಮುಗಿಸ್ಕೊಂಡು ಚಂದ ಅದ, ಒಂದ್ ವೇಳೆ ಮುಗಿಸ್ಲಿಲ್ಲ ಅಂದ್ರೆ ಲೈಫ್ ಟೈಮ್ ನಿಮ್ಮ ಮನೆ ಒಳಗೆ ಹಾಕ್ಲಾಕಸ್ತೇವೆ ನೀವು ಏನ್ ತಿಳಿದೆ ಅಂತ ಹೇಳಿ ಗಾಂಧಿ ಗಾಂಧಿ ಎಲ್ಲ ಸುತ್ತಾಕಿಸ್ಕೊಂಡು ನಂದಿ ಪೆಟ್ರೋಲ್ ಅಂತಂದು ಇಲ್ಲಿ ಗಾಂಧಿ ಗಾಂಧಿ ಟೌನ್ ಮುದುಕ ಆತಂದ್ರೆ ಗಾಡಿ ಬಿಟ್ಟಿರು. ಬಿಟ್ಟ ನಂತರ ನಮ್ಮ ಸಿದ್ರಿ ಹುಡುಗರು ಇದ್ರು, ಅದು ಇಟಿಕ ಗಾಡಿ ತೊಗೊಂಡ್ ಬಂದು ಟೌನ್ ಹಚ್ಚಿದ್ರು. ಟೌನ್ ಹಚ್ಚಿದ್ರು ಕೂಡ ಅವರು ಏನಪ್ಪ ಅಂದ್ರೆ FIR ಆಗೋ ಸಲುವಾಗಿ ಗಾಡಿ ಬಿಟ್ಬಿಟ್ರ ನೈಟು. ಮರುದಿನ ಮತ್ತೆ FIR ಮಾಡ್ರಿ, ಮಾಡಲಿಲ್ಲ ಅಂದ್ರೆ ನಮ್ದೆಲ್ಲ ಮಾಧ್ಯಮ ಮಿತ್ರ ಅಣ್ಣ ತಮ್ಮಂದಿರು ಪತ್ರಕರ್ತರೆಲ್ಲ ಬಂದು ಆ ಸಂಘಟನೆದವರೆಲ್ಲ ಬಂದು ಸರ್ಕಾರ ಅವ್ರಿಗೆ ದಬಾವ್ ಹಾಕಿನ ಬಾದು FIR ಮಾಡಿಬಿಟ್ರೆ ಸರ್. ನೀನು FIR ಮಾಡೋದು 3-4 ಗಂಟೆ FIR ಮಾಡ್ರ. ಅದು ಮಾಡಿದ ನಂತರ ಇನ್ನು ಅಧಿಕಾರಿ ಕೂಡ ಯಾರಿಗೂ ಅವರು ಇದು ಮಾಡಿಲ್ಲ. ಮತ್ತು ಟೋಟಲ್ ಆಗಿ ಇದು ಬ್ಲ್ಯಾಮ್ ಮಾಡಿದ ನಾವು ಟೋಟಲ್ ನಾನು ದಾರು ಕೈ ಮುಟ್ಟವಲ್ಲ, ಶರಿ ಕೊಡವಲ್ಲ. ಅವ್ರ ಮೇಡಮ್ ಅವರು ನೇರವಾಗಿ ಸುಳ್ಳು ಅಪವಾದನೆ ನಮ್ಮ ಇದು ಮಾಡ್ತಾರೆ. ನಾವು ಬಡ ಕುಟುಂಬದಿಂದ ಕೆಲಸ ಮಾಡ್ತಾ ಇದ್ದೀನಿ ಸರ್. ಅದೊಂದು ಜಿಲ್ಲಾ ವರದಿಗಾರಾಗಿ ಬೀದರ್ ಶಕ್ತಿಯಲ್ಲಿ ಇದು ಕೆಲಸ ಮಾಡ್ತಾ ಇದ್ದೀನಿ.
ಕೌಂಟರ್ದಾಗ ತಂದು ಕೇಸ್ ಕೊಟ್ರಂತಲ್ಲ ನಿಮ್ಮ ಅವ್ರು ಕೌಂಟರ್ ಕೇಸ್ ಮಾಡ್ಯಾರ, ನಿಮ್ ಸತಿಗೆ ಮಾಡ್ಯಾರ ಅವ್ರು.
ಏನು ಸರ್? ಅವ್ರು ಯಾವಾಗ ಮಾಡ್ಯಾರ ಗೊತ್ತಿಲ್ಲ ಸರ್. ನಂದು ಏನಾದ್ರು ಕೊಟ್ಟಿನ ಬಂದಿನಿ ಸರ್. ಬಟ್ ಅದು ಅದ್ರ ಬರದ ನಂಗೆ ಏನೋ ಮಾಹಿತಿ.
ಕೌಂಟರ್ ಕೇಸ್
ಏನಂತ ಮಾಡ್ಯಾರ?
ಅದು.